ಹೊಸ ತಾಯಂದಿರು ತಮ್ಮ ಶಿಶುಗಳು ಏಕೆ ಅಳುತ್ತಿದ್ದಾರೆ ಎಂದು ಆತಂಕಗೊಳ್ಳುತ್ತಾರೆ. ಕೆಲವು ಮಕ್ಕಳು ಸಂಜೆ ಹೆಚ್ಚು ಅಳುತ್ತಾರೆ. ಅವರಿಗೆ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿ ಪೌಡರ್ ಹಚ್ಚಿ ಚೆನ್ನಾಗಿ ತೊಳೆದ ಬಟ್ಟೆಗಳನ್ನು ಹಾಕಿದ್ರೆ ವಿಶ್ರಾಂತಿ ಪಡೆದು ಚೆನ್ನಾಗಿ ನಿದ್ರೆ ಮಾಡ್ತಾರೆ. ಶಿಶುಗಳು ಸಾಮಾನ್ಯವಾಗಿ ಹಸಿವಿನಿಂದ ಅಳುತ್ತಾರೆ ಮತ್ತು ಅಂತಹ ಸಂದರ್ಭಗಳಲ್ಲಿ ಅವರ ಹಸಿವು ನೀಗಬೇಕು, ಅದು ಅಳುವುದನ್ನು ನಿಲ್ಲಿಸುತ್ತದೆ. ಇನ್ನು ಹಾಸಿಗೆಯನ್ನು ಒದ್ದೆ ಮಾಡಿದಾಗ ಅಥವಾ ಮಲವಿಸರ್ಜನೆ ಮಾಡಿದಾಗ ಅದನ್ನು ತಕ್ಷಣ ಸ್ವಚ್ಛಗೊಳಿಸಬೇಕು ಹಾಗೂ ದೇಹವನ್ನು ಒಣ ಬಟ್ಟೆಯಿಂದ ಮುಚ್ಚಬೇಕು. ಅಲ್ಲದೆ ಬಟ್ಟೆಗಳು ಆರಾಮದಾಯಕವಾಗಿರುವಂತೆ ನೋಡಿಕೊಳ್ಳಬೇಕು. ಮಗು ಇರುವ ಕೋಣೆ ತುಂಬಾ ಪ್ರಕಾಶಮಾನವಾಗಿರಬಾರದು, ಇಲ್ಲವೇ ಕತ್ತಲೆಯಾಗಿರಲೂಬಾರದು. ಕೋಣೆಯಲ್ಲಿ ಹೆಚ್ಚು ಶಬ್ದ ಇರಬಾರದು. ಶಿಶುಗಳು ಒಂಟಿಯಾಗಿರುವಾಗಲೂ ಅಳುತ್ತಾರೆ. ಪೋಷಕರು ಅವರ ಹತ್ತಿರ ಇರಬೇಕು ಎಂದು ಅವರು ಬಯಸುತ್ತಾರೆ. ಶೀತದಿಂದ ಬಳಲುತ್ತಿರುವ ಮಕ್ಕಳು ಕೂಡ ಉಸಿರಾಡಲು ಸಾಧ್ಯವಾಗದ ಕಾರಣ ಅಳುತ್ತಾರೆ. ಈ ಸಮಯದಲ್ಲಿ ಅವರ ಮೂಗಿನ ಹೊಳ್ಳೆಗಳನ್ನು ತೆಳುವಾದ ಬಟ್ಟೆಯಿಂದ ಸ್ವಚ್ಛಗೊಳಿಸಬೇಕು. ಎದೆಯ ಮೇಲೆ ಆಗಾಗ್ಗೆ ತಟ್ಟುವುದರಿಂದ ಅಳು ನಿಲ್ಲುತ್ತದೆ. ಎಲ್ಲಾ ಮುನ್ನೆಚ್ಚರಿಕೆಗಳ ಹೊರತಾಗಿಯೂ ಶಿಶುಗಳು ಅಳುವುದನ್ನು ನಿಲ್ಲಿಸದಿದ್ದರೆ ವೈದ್ಯರಿಗೆ ತೋರಿಸುವುದು ಉತ್ತಮ ಎಂದು ಆರೋಗ್ಯ ತಜ್ಞರು ತಿಳಿಸುತ್ತಾರೆ.